ಈಗ ಕರ್ನಾಟಕದ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಹಂತದಲ್ಲಿ ಈ ಥರ ಜನಪರ ಚಳುವಳಿಗಳನ್ನು, ಜನಪರ ಸಂಘಟನೆಗಳನ್ನು ಒಡೆದಿರುವಂಥ ನಿದರ್ಶನ ರಾಮಕೃಷ್ಣ ಹೆಗಡೆಯವ್ರ ಮೇಲೆ ಒಂದು ದೊಡ್ಡ ಆರೋಪ ಇದೆ. ಅವರು ಜನಪರ ಚಳುವಳಿಗಳನ್ನು ಒಡೆದ್ರು, ಜನಪರ ಚಳುವಳಿಗಳನ್ನು ಮುಂದುವರಿದೇ ಇರೋ ರೀತಿಯಲ್ಲಿ ಅಧಿಕಾರದಿಂದ ಅವರಿಗೆ ಆಮಿಷಗಳನ್ನೆಲ್ಲ ಒಡ್ಡಿ ಅದನ್ನು ಸ್ಟಾಪ್ ಮಾಡಿಬಿಟ್ರು ಅನ್ನೋವಂಥ ಒಂದು ದೊಡ್ಡ ಆರೋಪ ಇದೆ. ಸೊ ಈಗ ಈ ಸಿದ್ದರಾಮಯ್ಯನವರು ಬಂದ ಮೇಲೆ ಏನಾದರೂ ಜನಪರ ಚಟುವಟಿಕೆಗಳಿಗೆ ಉತ್ತೇಜನ ಸಿಕ್ತು, ಅಥವಾ ನಾವು ಜನಪರವಾಗಿ ಮಾತನಾಡುವಂಥವ್ರಿಗೆ ಏನಾದರೂ ಬೆಂಬಲ ಸಿಕ್ತು, ಅಥವಾ ಈಗಿನ ಸರ್ಕಾರದಿಂದ ಈ ಥರ ಒಂದು ಜನಹಿತಕ್ಕಾಗಿ ಮಾಡುವಂಥ ಏನಾದರೂ ಕೆಲಸಗಳಾಗಿದೆಯೋ ಹೇಗೆ?
ಈ ಒಂದು ವರ್ಷದ ಕಾಂಗ್ರೆಸ್ ಆಡಳಿತದ ಅವಧಿಯನ್ನು ನಾವು ಸಮೀಕ್ಷೆ ಮತ್ತು ಅವಲೋಕನ ಮಾಡೋದಾದರೆ ನೂರಾರು ತಕರಾರುಗಳನ್ನು, ನೂರಾರು ಭಿನ್ನಾಭಿಪ್ರಾಯಗಳನ್ನು ನಾವು ಹೇಳಬಹುದು. ಅದು ಮುಖ್ಯವಾದಂಥ ಭಿನ್ನಾಭಿಪ್ರಾಯಗಳು ಈ ಸರ್ಕಾರ ಜೊತೆಗೆ ನಮಗೆ ಇದೆ. ಆದರೆ ಇಡೀ ಸರ್ಕಾರಕ್ಕೆ ಸರ್ಕಾರ ಅಂತ ತಗೊಂಡ್ರೆ, ಸಿದ್ದರಾಮಯ್ಯವರು ವ್ಯಕ್ತಿಗತವಾಗಿಯೂ ತಗೊಂಡ್ರೂ ಕೂಡ ಚಳುವಳಿಗೆ ಹಿನ್ನಡೆಯಾಗಬೇಕು ಅನ್ನುವಂಥ ಒಂದು ಪ್ರಜ್ಞಾಪೂರ್ವಕ ನಿಲುವನ್ನು ಅವರು ಹೊಂದಿಲ್ಲ. ಚಳುವಳಿ ಇರ್ಬೋದು, ಹೋರಾಟ ಇರ್ಬೋದು, ಜನಮುಖಿಯಾದಂಥ ಕೆಲಸಗಳಿರ್ಬೋದು, ಇದಕ್ಕೆ ಉತ್ತೇಜನ ಕೊಡುವಂಥ ಒಂದು ಸ್ಥಿತಿ, ಒಂದು ಮನಸ್ಥಿತಿಯನ್ನು ಅವ್ರು ಹೊಂದಿದ್ದಾರೆ. ಎರಡನೇದು, ಅವರಿಗೆ ಬೇಕಾದಂಥ ರೀತಿಯಲ್ಲಿ ಈ ಅಧಿಕಾರ ವರ್ಗ ಬ್ಯೂರೋಕ್ರಸಿ ಏನಿದೆ ಅದು ಸಂಪೂರ್ಣ ಸ್ಪಂದಿಸಲ್ಲ. ಏಕೆಂದರೆ ಇಷ್ಟು ವರ್ಷಗಳ ಅವಧಿಯಲ್ಲಿ ಬಲಪಂಥೀಯ ಚಿಂತನೆಗಳು ಮತ್ತು ಬಲಪಂಥೀಯ ಇದೇನಿದೆ, ಇದರಲ್ಲಿ ಅಧಿಕಾರ ವರ್ಗ ಏನಿದೆ, ಇದರಲ್ಲಿ ಬ್ಯೂರೋಕ್ರಸಿ ಏನಿದೆ, ಇದು ಆಳದಲ್ಲಿ ಅದು ಮನೆ ಮಾಡಿದೆ. ಸೊ ಹಾಗೆ ಅಷ್ಟು ಸುಲಭ ಬದಲಾಯಿಸೋಕ್ಕಾಗಲ್ಲ. ಆ ರೀತಿ ಇಚ್ಛಾಶಕ್ತಿಯನ್ನು ಕೂಡ ಅವರು ಪ್ರದರ್ಶನ ಮಾಡಬೇಕು. ಆ ರೀತಿ ತೊಡಕನ್ನುಂಟು ಮಾಡುವಂಥ ಕೆಲಸಗಳು ಈ ಒಂದು ವರ್ಷದ ಅವಧಿಯಲ್ಲಿ ನಡೆದಿಲ್ಲ. ಅದಕ್ಕೆ ಪೂರಕವಾದಂಥ ಒಂದು ಸನ್ನಿವೇಶವನ್ನೇ ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೂ ಸತತವಾದಂಥ ಸಂವಾದ, ಸಮಾಲೋಚನೆಗಳನ್ನು ಚಳುವಳಿಗಳು ಇಟ್ಕೊಂಡು ಬಂದಿದೆ. ಆ ಇಟ್ಕೊಳ್ಳುವಂಥ ಒಂದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅವರು ಎತ್ತಿ ಹಿಡಿದಿದ್ದಾರೆ.
ಈಗ 2014ರ ಈಚೆಗೆ ಒಂಥರ ಭಾರತ ಮೌನಕ್ಕೆ ಜಾರಿದೆ, ಅಧಿಕಾರಶಾಹಿಗಳು, ಆಡಳಿತ ಇರುವಂಥವರು ದಬ್ಬರ್ ಹೊಡಿತಿದ್ದಾರೆ, ಜನಸಾಮಾನ್ಯರ ಧ್ವನಿ ಕಾಣ್ತಾ ಇಲ್ಲ, ಆಮೇಲೆ ಇಲ್ಲಿ ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಮತ್ತಷ್ಟು ಬಡವರಾಗ್ತಾ ಇದ್ದಾರೆ ಅನ್ನುವಂಥ ಒಂದು ಕಾಮನ್ ಆದಂಥ ಒಂದು ಗ್ರಹಿಕೆ ಇದೆ ಅಥವಾ ಆರೋಪ ಇದೆ. ಈಗ ಆಡಳಿತ ಮಾಡ್ತಾ ಇದ್ದವ್ರ ಮೇಲೆ ಒಂದು ಆರೋಪ ಇದೆ, ನೀವು ಶ್ರೀಮಂತರನ್ನು ಶ್ರೀಮಂತರನ್ನು ಮಾಡಿದ್ರಿ, ಬಡವರನ್ನು ಬಡವರನ್ನಾಗಿ ಮಾಡಿದ್ರಿ, ಮುಂದೆ ಭವಿಷ್ಯದ ಕಥೆ ಏನು ಅಂತ ನಿಮ್ಮ ಅಬ್ಸರ್ವೇಷನ್ ಏನು ಹೇಳುತ್ತೆ?
ಹಾಗೆ ಹೇಳಕ್ಕೆ ಹೋದರೆ ಸ್ವಾತಂತ್ರ್ಯ ನಂತರದ ಈ ಒಂದು ದಶಕ 2014ರಿಂದ ಈ 2024ರ ಈ ದಶಕ ಏನಿದೆ ಒಂದು ಕರಾಳವಾದಂಥ ದಶಕ. ಇಡೀ ಭಾರತದ ಸ್ವಾತಂತ್ರ್ಯ ನಂತರದ ಇತಿಹಾಸದಲ್ಲಿ ಕರಾಳವಾದ ದಶಕ ಯಾವ್ದಾದ್ರು ಇದ್ದರೆ ಅದು 2014ರಿಂದ 2024. ಇದು BJP ಇದೆ ಅನ್ನೋ ಕಾರಣಕ್ಕಲ್ಲ, ಇಡೀ ಭಾರತದ ಇಡೀ ಆರ್ಥಿಕತೆಯನ್ನು ನೀವು ಅವಲೋಕನ ಮಾಡಿದ್ರೆ ಅದರ GDP, ಅದನ್ನು ಅಭಿವೃದ್ಧಿ ಅಳೆಯುವ ಮಾಪನ GDP ಅಂದ್ಕೊಂಡ್ರೆ, ಅಥವಾ ಕೃಷಿ ಬಿಕ್ಕಟ್ಟು ಅಂತ ತಗೊಂಡ್ರೆ, ಬೆಲೆ ಏರಿಕೆ ತಗೊಂಡ್ರೆ, ಹಣದುಬ್ಬರ ತಗೊಂಡ್ರೆ, GST ತಗೊಂಡ್ರೆ, ಡಿಮಾನಿಟೈಸೇಷನ್ ತಗೊಂಡ್ರೆ, ರಿಸರ್ವೇಷನ್ ತಗೊಂಡ್ರೆ, ಇದರ ಎಲ್ಲದರಲ್ಲೂ ಕೂಡ ಭಾರತ ಇನ್ನೂ 10 ವರ್ಷಕ್ಕೆ ಹಿಂದಕ್ಕೆ ಹೋಗಿದೆ ಬಿಟ್ಟರು ಹಿಂದೆ ಮುಂದಕ್ಕೆ ಹೋಗಿದೆ. ಅದಕ್ಕೆ ತದ್ವಿರುದ್ಧವಾದ ದಿಕ್ಕಿನಲ್ಲಿ ಮುಖೇಶ್ ಅಂಬಾನಿಯ 2014ರ ಒಟ್ಟು ಆಸ್ತಿಯ ಮೌಲ್ಯ ಎಷ್ಟಿತ್ತು, ಗೌತಮ್ ಅದಾನಿಯ ಒಟ್ಟು ಆಸ್ತಿ ಮೌಲ್ಯ ಎಷ್ಟಿತ್ತು, ಯಾಕೆ ಈ ಪ್ರಮಾಣದಲ್ಲಿ ರೈಲನ್ನು, ವಿಮಾನ ನಿಲ್ದಾಣಗಳನ್ನು ಅದಾನಿಯಗೆ ವಹಿಸ್ಕೊಡ್ಲಾಯಿತು, ಅವರ growth rate, income growth rate ಎಷ್ಟಾಯಿತು ಅಂತ ಅವರೇ ಹೇಳುವ ಅಂಕಿಅಂಶಗಳು, ಭಾರತ ನಾವು ಪ್ರಗತಿಪರರು ಚಳುವಳಿಗಳು ಹೇಳುವ ಅಂಕಿಅಂಶಗಳು, ಅವರೇ ಹೇಳುವ ಅಂಕಿಅಂಶಗಳಿಂದ ಸಾಬೀತಾಗೋದೇನೆಂದರೆ ಅವರ ಬೆಳವಣಿಗೆ ಅದು ಅತ್ಯಂತ ಇಡೀ ಪ್ರಪಂಚಕ್ಕೆ ಪ್ರಪಂಚವೇ ದುಃಖಿಸಲ್ಪಟ್ಟಂಥ ತಲ್ಲಣಗೊಂಡಂಥ ಕೋವಿಡ್ನ 3 ವರ್ಷಗಳ ಅವಧಿಯಲ್ಲೂ ಕೂಡ ಅವರು ಈಗಾಗಲೇ ಕೋವಿಶೀಲ್ಡ್ ಹಗರಣ ಈ ಬೆಳಕಿಗೆ ಬರ್ತಾ ಇದೆ. ಕೋವಿಶೀಲ್ಡ್ಗೆ ಸಂಪೂರ್ಣ ಮೋದಿಯವರು ಸಪೋರ್ಟ್ ಕೊಟ್ಟು ಅದನ್ನು ಕೋವಿಶೀಲ್ಡ್ ಆಯಿತು, ಅದರಿಂದ ಆಗುವಂಥ ಮಾರಣಾಂತಿಕ ಸಮಸ್ಯೆಗಳ ಬಗ್ಗೆ ಈಗ ಬೆಳಕಿಗೆ ಬರ್ತಿದೆ. ಅವರ ಫೋಟೋವನ್ನು ಕೂಡ ಈಗ ತೆಗೆದಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಅದು ಕರಾಳವಾದಂಥ 10 ವರ್ಷಗಳು. ಮತ್ತು ಇದನ್ನು BJPಯ ಅವರಲ್ಲೇ ಇಂಟೆಲೆಕ್ಚುವಲ್ಸ್, ಅವರ ಚಿಂತನೆ ಹತ್ತಿರ ಇರುವಂಥ ಯಾರ ಹತ್ರ ಕೇಳಿ, ನಿಮ್ಮ ಈ ಅವಧಿಯಲ್ಲಿ, ಅದರ ಹಿಂದಿನ ಅವಧಿಯಲ್ಲೂ 2G spectrum ನಡೀತು, ಕಾಮನ್ವೆಲ್ತ್ ಹಗರಣ ನಡೀತು, ಅಲ್ಲಿ ನಡೆದಿದೆ. ಅದ್ರ ಬಗ್ಗೆ ತಕರಾರಿದ್ದ ಕಾರಣಕ್ಕೆ BJP ಹೊಸ ಬದಲಾವಣೆ ಬಯಸಿತು. ಈ ಹೊಸ ಬದಲಾವಣೆ ಬಯಸ್ತು ನೀವು ಕೊಟ್ಟ ಆಶ್ವಾಸನೆಗಳಿಗೂ ಯಾವುದು ಒಂದಾದರೂ ಕೂಡ ಈಡೇರಿಸಿದ್ರ ಅಂತ ಕೇಳಿದ್ರೆ ಅವ್ರ ಹತ್ರ ಉತ್ತರ ಇಲ್ಲ. ಆ್ಯಕ್ಚುಲಿ ನಮ್ಮ ಪ್ರಶ್ನೆಗಳಿಗೆ ಅವರ ಹತ್ರ ಉತ್ತರ ಇಲ್ಲ. ಉತ್ತರ ಏನಿದ್ರು ನಾವು ಅವರು ಬೇರೆ ದೇಶಗಳನ್ನು ತೋರಿಸೋದು, ಬೇರೆ ಧರ್ಮದವ್ರನ್ನ ತೋರಿಸೋದು ಆಯಿತು. ಎರಡನೇದು, ಭಾರತ ಮೌನವಾಗಿ ಇರಲಿಲ್ಲ. ಭಾರತ ತನ್ನ ತನ್ನ ಪಾಡಿಗೆ ಅದು ಹೋರಾಟಗಳನ್ನು ಮಾಡ್ತದೆ. ಉದಾಹರಣೆಗೆ ಅದು ಊನಾ ಚಳುವಳಿ ಇರ್ಬೋದು, ಬಹಳ ದೊಡ್ಡ ಚಳುವಳಿ, ದಲಿತ ಬೆತ್ತಲೆ ಮಾಡಿದ ಚಳುವಳಿ ದೊಡ್ಡ ಪ್ರಮಾಣದಲ್ಲಿ ಬಂತು. CAA NRC ವಿರುದ್ಧ ಒಂದು ಸಾಂವಿಧಾನಿಕ ಬಿಕ್ಕಟ್ಟು ಆಗುವಷ್ಟರ ಮಟ್ಟಿಗೆ ದೊಡ್ಡ ಪ್ರತಿರೋಧ ಆಂದೋಲನ ಇಡೀ ಭಾರತಕ್ಕೆ ಭಾರತ ವ್ಯಾಪಿಸ್ತು. ಮತ್ತು ಅವರ CAA NRC ಮಾಡಬೇಕು ಅಂದಾಗ ಬಹುತೇಕ ರಾಜ್ಯಗಳು ಅದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಅದೊಂದು ಇಡೀ ಪ್ರಪಂಚದ ಸಾಂವಿಧಾನಿಕ ಬಿಕ್ಕಟ್ಟಾಗಿ ಪರಿಣಮಿಸ್ತಾ ಇತ್ತು. ಅಷ್ಟೊತ್ತಿಗೆ ಕೋವಿಡ್ ಬಂತು. ರೈತರ ಆಂದೋಲನ ಜಗತ್ತಿಗೆ ಜಗತ್ತೇ ತಲ್ಲಣಿಸುವಂಥ ಒಂದು ರೈತರ ಆಂದೋಲನ ನಡೀತು. ಅದನ್ನು ವಾಪಸ್ ಫಸ್ಟ್ ಟೈಮ್ ಮೋದಿಯವರಿಗೆ ಕೇಂದ್ರ ಸರ್ಕಾರ ಗರ್ವಭಂಗ ಮಾಡಿದಂಥ ದೊಡ್ಡ ಚಳವಳಿ ಅಂದರೆ ಅದಾಯಿತು. ದೊಡ್ಡ ದೊಡ್ಡ ದಲಿತ ಹೋರಾಟಗಳು ಇದರಲ್ಲಿ ನಡೆದಿದೆ. ಅನೇಕ ಜನ ಅರೆಸ್ಟ್ ಆಗಿದ್ರು. ಈ ಹೋರಾಟದ ಕಾರಣಕ್ಕೋಸ್ಕರವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ತೇಲ್ತುಂಬಡೆಯವರು ಬಂಧನಕ್ಕೊಳಗಾದರು, ದೊಡ್ಡ ದೊಡ್ಡ ಇಂಟೆಲೆಕ್ಚುಯಲ್ಸ್ ಬಂಧನಕ್ಕೊಳಗಾದರು. ಆದರೆ ಅವರ ಪ್ರತಿಭಟನೆ ಮತ್ತು ಆಕ್ರೋಶ ಮುಖ್ಯವಾಹಿನಿಯಲ್ಲಿ ಅಥವಾ ಇದರಲ್ಲಿ ಅದು ದಾಖಲಾಗ್ತಾ ಇಲ್ಲ. ಯಾಕೆಂದರೆ ಅವರುಗಳೇ ಅದರ ಇದಾಗಿದೆ.